ಸೈಕಲು ಹದಿಮೂರು ಸೈಕಲು, ಅರವತ್ತೈದು ಟೈರು, ಐವತ್ತೈದು ಟ್ಯೂಬು, ಎಂಟು ಲಕ್ಷ ರೂಪಾಯಿ ನಾನು ಸ್ವಂತ ಹಣ ಖರ್ಚು ಮಾಡಿದ್ದೀನಿ. ಏಳು ಲಕ್ಷ ಮಂದಿಗೆ ನಾನು ವ್ಯಸನ ಬಿಡಿಸಿದ್ದೀನಿ. ಇದೇ ಕೆಲಸ ಮಾಡ್ತೀನಿ. ಇವಾಗ ನಾನು ಒಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಮನೆಗೆ ಇಲ್ಲಿಗೆ ಬಂದೆ ನಾನು. ನಮ್ಮ ಊರು ನಮ್ಮ ಅಣ್ಣ ತಮ್ಮಂದಿದ್ದಾರೆ, ಅಕ್ಕ ತಂಗಿರಿದ್ದಾರೆ, ನಮ್ಮ ತಾಯಿ ಎಲ್ಲ ಇದ್ದಾರೆ. ತಾಯಿ ಇಲ್ಲವಾಗ ನಮ್ಮ ತಂದೆ ತಾಯಿ ಇಲ್ಲ. ಎಲ್ಲರೂ ನೋಡಬೇಕಂತ ಮನಸ್ಸಿಗೆ ಬಂತು. ಅದಕ್ಕಾಗಿ ನಾನು ಒಂದು ತಿಂಗಳಲ್ಲಿ ಒಂದು ತಿಂಗಳಿಂದ ಸೈಕಲಲ್ಲಿ ಪಂಜಾಬ್ ಬಂದು ತಿರುಪತಿ ಬಾಲಾಜಿ ಮಂದಿರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕ ಮಾಡಿ ಆಮೇಲೆ ನಾನು ಊರಿಗೆ ಹೋದೆ. ಅಲ್ಲಿ ನಾಲ್ಕೈದು ದಿವಸ ಆಯಿತು ಬಂದು. ನಮ್ಮ ಸಾಹೇಬರು ಇವರು ಪೇಪರ್ನವರು, ನಾನು ಮೊದಲು ಬಂದಿದ್ದೆ ಹನ್ನೊಂದರಲ್ಲಿ ನಾನು ಪೇಪರಲ್ಲಿ ಬಂದಿತ್ತು. ಮತ್ತೆ ಫೋನ್ ಮಾಡಿದೆ, ಬಂದರು ನನ್ನ ಹತ್ರ ಬಂದು ಇವರು ಕರ್ಕೊಂಬಂದರು ಸ್ಕೂಲಲ್ಲಿ ಪ್ರಚಾರ ಮಾಡೋಣ ಅಂತ. ದುಶ್ಚಟ ಅಂದರೆ ಭಾಳ ಮನುಷ್ಯನಿಗೆ ಭಾಳ ಕೆಲ ಕೆಟ್ಟ ಕೆಲಸ ಇದೆ. ಎಲ್ಲ ಕೆಲಸ ಮಾಡ್ಬೋದು, ಆದರೆ ದುಶ್ಚಟ ಅಂದರೆ ಕುಟುಂಬದಲ್ಲಿ ಬಹಳ ದ್ವೇಷ ಆಗುತ್ತೆ. ಹೆಂಡತಿ ಮಕ್ಕಳು ಊಟ ಸಿಗೋದಿಲ್ಲ, ಅಲ್ಲಿ ಅವನು ಹೆಂಡ ಕುಡಿದು ಅಲ್ಲಿ ಎಲ್ಲೇ ಎಲ್ಲೇ ಬಿದ್ದಿರ್ತಾನೆ ಇಲ್ವಾ. ಅದಕ್ಕೆ ದುಶ್ಚಟ ಭಾಳ ವಿಪರೀತ ಮನುಷ್ಯನಿಗೆ ಭಾಳ ಕಷ್ಟ ಕೊಡುತ್ತೆ. ಹಣ ವೇಸ್ಟ್ ಆಗುತ್ತೆ, ಮನೇಲಿ ಜಗಳ ಆಗುತ್ತೆ, ಹೊಲ ಗದ್ದೆ ಎಲ್ಲ ಮಾರಿಬಿಟ್ಟು ದುಶ್ಚಟ ಮಾಡ್ತಾನೆ, ಅದರಲ್ಲಿ ಏನು ಪ್ರಯೋಜನ ಇಲ್ಲ. ಅದಕ್ಕಾಗಿ ನಾನು ಒಂದು ಮಿಷಿನ್ ತಗೊಂಡು ಆಲ್ ಇಂಡಿಯಾ ಸುತ್ಕೊ ಬಂದು ಇವಾಗ ನಿಮ್ಮನ್ನು ನೋಡೋದಕ್ಕೆ ನನಗೆ ದೇವರು ಕರ್ಕೊಂಬಂದರು. ಇಲ್ಲಿ ಮಕ್ಕಳಿಗೆ ನೋಡು, ನಿನಗೆ ಹೇಳು ಸ್ವಲ್ಪ ಅಂತ ಕರ್ಕೊಂಬಂದರು. ಎಲ್ಲ ದೇವ್ರಿಗೆ ದಯ ಆಗುತ್ತೆ. ನಾವು ಮನುಷ್ಯರು ಭಾಳ ಹೇಳ್ತೀವಿ, ನಾನು ಅದು ಮಾಡಬೇಕು ಇದು ಮಾಡಬೇಕು ಅಂತ, ಅದು ಏನೂ ಆಗೋದಿಲ್ಲ. ದೇವ್ರಿಗೆ ದಯ ಹೋದರೆ ಎಲ್ಲ ಮಾಡಿಬಿಡ್ತಾನೆ. ನಾರಾಯಣ ಸೇವಾ, ನರಸೇವಾ, ನಾರಾಯಣ ಸೇವಾ ಅಂತ ಹೇಳ್ತಾರಲ್ಲ. ನಾವು ಈ ಆ ಕೈಯಲ್ಲಿ ದಾನ ಮಾಡಿದ್ರೆ ಆ ಕೈಯನ್ನು ಗೊತ್ತಾಗ್ಬಾರ್ದು ಇವನು ಏನು ಕೊಟ್ಟು ಕೊಟ್ಟಿದ್ದಾನೆ ಅಂತ. ನಾವು ಏನು ಮಾಡ್ತೀವಿ, ನೂರು ರೂಪಾಯಿ ಕೊಟ್ಬಿಡ್ತೀವಿ, ಅಲ್ಲಿ ಶಿಲೆ ಹಾಕ್ಬಿಟ್ಟು ಹೆಸರು ಬರ್ದ್ಬಿಟ್ಟು ಇಟ್ಟಿರ್ತೀವಿ, ಏ ಫಲಾನ ನೂರು ರೂಪಾಯಿ ಕೊಟ್ಟ, ಇನ್ನೂರು ರೂಪಾಯಿ ಕೊಟ್ಟ ಅಂತ. ಅದು ದಾನ ಆಗೋದಿಲ್ಲ. ದಾನ ಮಾಡಿದ್ರೆ ಇದ್ರಲ್ಲಿ ಮಾಡಿದ್ರೆ ಇದು ಗೊತ್ತಾಗ್ಬೋದು ಏನು ಕೊಟ್ಟ ಅಂತ, ಅದು ದಾನ ಆಗುತ್ತೆ. ಗೊತ್ತೇನು? ನಾವು ಯಾರಾದರೂ ಊಟ ತಿಂಡಿ ಯಾರಿಗಾದ್ರು ಕೊಟ್ಟರೆ ಏನು ಮಾಡ್ತಾರೆ, ಸ್ವಲ್ಪ ಇವಾಗ ಮೀಡಿಯಾ ಇದೆಯಲ್ಲ, ಊಟ ಕೊಟ್ಬಿಟ್ರೆ, ಟೀ ಕೊಟ್ಬಿಟ್ರೆ ಫೋಟೋ ತೆಗಿತಾರೆ. ಫೋಟೋ ತೆಗೆದು ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕ್ಬಿಡ್ತಾರೆ. ಇದೆಲ್ಲ ಇದು ಮಾ ನಾನು ಒಂದು ದೇವಸ್ಥಾನ ಇದ್ದೆ, ಅಲ್ಲಿ ನಾವು ಮೂರು ಜನ ಇದ್ದರು. ನಾನು ಊಟ ಮಾಡೋಕ್ಕೆ ಕುಂತಿದ್ದೆ, ಅವನು ವೀಡಿಯೋ ಮಾಡ್ತಿದ್ದ. ಅಲ್ಲಿ ಎಲ್ಲ ಊಟ ಕೊಡ್ತಿದ್ನಲ್ಲ ಅವನು. ನಾನು ಹೇಳಿದೆ, ಭೈ ಇದು ಮಾಡಬಾರ್ದು ಇಲ್ಲ ಅಂತ. ನಾನು ವೀಡಿಯೋ ಫೇಸ್ಬುಕ್ಕಲ್ಲಿ ಮಾಡಬೇಕು, ವಾಟ್ಸಪ್ಪಲ್ಲಿ ಮಾಡಬೇಕು ಅಂತ ನನಗೆ ಆ ಕೆಲಸ. ನಾನು ನಾವು ಊಟ ತಿನ್ನೋದೇ ನನ್ನ ಹತ್ರ ಇದೆ, ನಾನು ಮಾಡ್ಕೊಂಡು ತಿಂತೀನಿ. ನೀನು ಊಟ ತಿಂತೀಯಾ ಕೊಡ್ತೀಯಾ ಸರಿ, ಏ ವೀಡಿಯೋ ಮಾಡಬೇಡ ಅಂತ ಹೇಳಿದೆ. ಆಮೇಲೆ ಅವನು ಮೊಬೈಲ್ ಸ್ವಿಚ್ ಆಫ್ ಮಾಡ್ದೆ, ಆಮೇಲೆ ನಾನು ಊಟ ಮಾಡಿದೆ. ಇದು ದಾನ ಮಾಡಬೇಕಂದ್ರೆ ಗುಪ್ತ ದಾನ ಮಾಡಬೇಕು, ಹೆಸರು ಬರೆಯೋದು ಎಲ್ಲ ಏನೂ ಆಗೋದಿಲ್ಲ. ನೀವು.